ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಅಭಿಲಾಷ. ಇದು ಅಭಿರುಚಿ ಕನ್ನಡ ಯೂಟ್ಯೂಬ್ ಚಾನಲ್. ಅಮ್ಮ ರವೆ ಉಂಡೆ ಮತ್ತು ಮದ್ದೂರು ಉಂಡೆ ಎಲ್ಲ ಕೊಟ್ಟಿತ್ತಲ್ಲ, ಅದು ಇನ್ನೂ ಖಾಲಿ ಆಗ್ತಾ ಬಂತು, ಇನ್ನೊಂದೆರಡಿದೆ. ನಾನಿವತ್ತು ಕರ್ಮೀನ್ ಸಾಂಬಾರು ಮಾಡ್ತಾ ಇದ್ದೀನಿ. ಸಿಗಡಿ ಕರ್ಮೀನು ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಕೆಲವರೆಲ್ಲ ಮಾಡಲ್ಲ ಅನ್ಕೊಂತೀನಿ. ಇದು ಇದು ಕರ್ಮೀನು. ಇದು ಸಿಗಡಿ. ಊರಿಂದ ಇನ್ನೇನು, ಊರಿಂದ ಬೆಣ್ಣೆ ತಗೊಂಬಂದಿದ್ದೀನಿ. ಅಂದರೆ ಬೇರೆಯವ್ರ ಹತ್ರ ತಗೊಂಡು ನಮ್ಮಪ್ಪ ತಗೊಂಡು ಬಂದಿದ್ರು. ಎಮ್ಮೆ ಬೆಣ್ಣೆ ಇದು. ಓಕೆ, ಇದು ನಾಟಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ. ಹಾಳಾಗುತ್ತೆ ಅಂತ ಈಗ ಹೊರಗಾಕ್ತಾರೆ. ಹಾಗೆ ನಮ್ಮ ಗಿಡದ್ದು ವೀಳ್ಯದೆಲೆ.
ಈ ಥರ ವಿಶೇಷವಾದ ಪದಾರ್ಥಗಳೆಲ್ಲ ನಮಗೆ ಸುಲಭವಾಗಿ ಸಿಗೋದಿಲ್ಲ. ನಾವು ಅಂಗಡಿಗೆ ಹೋಗಿ ತೊಗೊಂಡ್ರು ಕೂಡ ಅದು ತುಂಬ ಕಾಸ್ಟ್ ಜಾಸ್ತಿ ಇರುತ್ತೆ, ಹಾಗೆಯೇ ಕೂಡ ಇಷ್ಟು ಕ್ವಾಲಿಟಿ ಇರೋದಿಲ್ಲ. ಹಳ್ಳಿಗಳಲ್ಲಾದರೆ ಸಂತೆಗಳಲ್ಲಿ ಈ ಥರ ಸಿಗಡಿ ಕರ್ಮೀನೆಲ್ಲ ತಗೋತಾರೆ. ತುಂಬ ವರ್ಷಗಳಿಂದ ಒಂದೇ ಕಡೆ ತಗೊಂಡು ಅಭ್ಯಾಸ ಇರುತ್ತಲ್ಲ, ಅಲ್ಲಿ ತೊಗೊಂಡು ಬಂದಿರೋದ್ರಿಂದ ಒಂಥರ ಚೆನ್ನಾಗಿ ಟೇಸ್ಟ್ ಒಳ್ಳೆಯದೇ ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಸೀಗಡಿನಲ್ಲಿ ಅದು ರೆಡ್ ಸೀಗಡಿ ಬರುತ್ತೆ, ಅದು ಬಾಣ್ತಿಗೋಸ್ಕರ ಯೂಸ್ ಮಾಡುವಂಥ ಸೀಗಡಿ, ಅದು ತುಂಬ ಟೇಸ್ಟ್ ಇರುತ್ತೆ. ಅದನ್ನು ನೋಡಿ ತೊಗೊತಾರೆ. ಕೆಲವರು ಸ್ವಲ್ಪ ಸ್ವಲ್ಪನೇ ತೊಗೊಂಬಂದಿರ್ತಾರೆ. ಹಳ್ಳಿಗಳಲ್ಲಿ ಯಾರ್ಯಾರು ಕೇಳಿರ್ತಾರೆ ಅವ್ರಿಗೆ ಮಾತ್ರ ತೊಗೊಂಬಂದು ಕೊಡ್ತಾರೆ. ಆ ಥರ ನನಗೆ ತುಂಬ ಸೀಗಡಿ ಉಪ್ಸಾರಲ್ಲಿ ಊಟ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ನಮ್ಮಪ್ಪನ ಕೇಳಿದ್ದೆ, ನಮ್ಮಪ್ಪ ತೊಗೊಂಬಂದು ಇಟ್ಟಿದ್ರು. ಹಾಗೆ ಬೆಣ್ಣೆನೂ ಸಹ ತೊಗೊಂಬಂದು ಕೊಟ್ಟಿದ್ರು. ಎಲ್ಲನೂ ನಾನು ಈ ಟೈಮ್ ಊರಿಗೆ ಹೋಗಿದ್ದಾಗ ತೊಗೊಂಡು ಬಂದೆ. ಇನ್ನು ಊರಿಗೆ ಹೋಗಿದಾಗಲೇ ಅಮ್ಮ ಸಿಗಡಿ ಉಪ್ಸಾರು ಮಾಡಿ ಕೊಟ್ಟಿತ್ತು. ಸೊ ಹಾಗಾಗಿ ನಾನಿಲ್ಲಿ ಕರ್ಮೀನು ಮಾಡೋಣ ಅಂತ ಹೇಳಿ ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬರಬೇಕಾದ್ರೆ ಅಲ್ಲೇ ಚನ್ನಪಟ್ಟಣದಲ್ಲಿ ಸ್ವಲ್ಪ ಕಾಸ್ಟ್ ಕಡಿಮೆ ಇತ್ತು ಅಂತ ಹೇಳಿ ತೊಗರಿಕಾಳು ಕೂಡ ತೊಗೊಂಬಂದಿದ್ದೆ. ನಲ್ವತ್ತು ರೂಪಾಯಿ ಕೆ ಜಿ ಇತ್ತು ಅಲ್ಲಿ. ಇಲ್ಲಿ ರೇಟ್ ಕೇಳಿದಾಗ ಎಪ್ಪತ್ತು ರೂಪಾಯಿ ಅರವತ್ತೈದು ರೂಪಾಯಿ ಹೇಳ್ತಾ ಇದ್ರು. ಸರಿ ಅಲ್ಲೇ ತೊಗೊಂಡು ಬರೋಣ ಅಂತ ಹೇಳಿ ನಾನು ತೊಗೊಂಬಂದೆ. ಇನ್ನು ಕರ್ಮೀನು ಸಾಂಬಾರ್ಗೆ ಏನೇನು ಬೇಕು ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಮೀನು ಸಾಂಬಾರ್ ಜೊತೆಗೆ ಮೊಟ್ಟೆನೂ ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ ಅಂತ ಹೇಳಿ ಮೊಟ್ಟೆನೂ ಸಹ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನನಗೆ ಈ ಸಾಂಬಾರು ಮಾಡೋದು ಹೇಗೆ ಅಂತ ಒಂದು ಐಡಿಯಾನೂ ಕೂಡ ಇರಲಿಲ್ಲ. ನಾನು ಮಾಡಬೇಕಾದ್ರೆ ಒಂದು ಸರಿನೂ ನೋಡ್ಕೊಂಡಿರಲಿಲ್ಲ, ತಿಂದಿದ್ದೀನಿ ಅಷ್ಟೇ, ನೆನ್ನೆ ಮಾಡಬೇಕಾದ್ರೆ ನೋಡಿಲ್ಲ. ಯಾವಾಗ ಹೇಗೆ ಕರ್ಮೀನು ಹಾಕಬೇಕು, ಹೆಂಗೆ ಮಾಡ್ಕೊಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸರಿ ಅಂತ ಹೇಳಿ ನಮ್ಮ ಸಿಸ್ಟರ್ಗೆ ಕಾಲ್ ಮಾಡಿ ಅವಳ ಹತ್ರ ಕೇಳಿಕೊಂಡು ಅದಾದ ನಂತರ ನಾನು ಮಾಡಿದೆ. ಏನಿಲ್ಲ, ಸಿಂಪಲ್ಲಾಗಿ ನಾರ್ಮಲ್ಲಾಗಿ ನಾವು ಏನು ಅವರೆಕಾಳು ಸಾಂಬಾರು ಅಥವಾ ತೊಗರಿಕಾಳು ಸಾಂಬಾರು ಮಾಡ್ತೀವಿ, ಅದೇ ಸಾಂಬಾರಿಗೆ ಲಾಸ್ಟಲ್ಲಿ ಈ ಕರ್ಮೀನನ್ನು ಫ್ರೈ ಮಾಡಿ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಒಳಗಡೆ ಹಾಕೋದು ಅಷ್ಟೇ ಅಂತಂತ ಹೇಳಿದ್ಲು. ನಾನು ಕೂಡ ನಮ್ಮ ಸಿಸ್ಟರ್ ಏನು ಹೇಳಿದ್ರು ಅದೇ ಇನ್ಸ್ಟ್ರಕ್ಷನ್ ಪ್ರಕಾರ ನಾನು ಸಾಂಬಾರು ಮಾಡಿದ್ದೆ. ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಈ ಸಾಂಬಾರು ಏನಪ್ಪ ಅಂತಂತ ಹೇಳಿದ್ರೆ ಲೈಕ್ ಸ್ವಲ್ಪ ಲೈಟ್ ಬಿಟ್ಟರ್ ಇರುತ್ತೆ ಮತ್ತು ಸ್ವಲ್ಪ ಹುಳಿ ಇರುತ್ತೆ. ಅವರೆಕಾಳು ಹುಳಿ, ತೊಗರಿಕಾಳು ಹುಳಿ ಅಂತ ಹೇಳ್ತಾರಲ್ಲ, ಅದಕ್ಕೇ ನಾವು ಕರ್ಮೀನು ಹಾಕಿರೋದ್ರಿಂದ ಅದು ಸ್ವಲ್ಪ ಲೈಟ್ ಬಿಟ್ಟರ್ ಬಂದಿರುತ್ತೆ. ಅದು ಸ್ವಲ್ಪ ಏನು ಹೇಳ್ತಾರೆ ಕಿರ್ಕೈ ಅಂತ ಹೇಳ್ತಾರಲ್ಲ, ಆ ಥರ ಬಂದಿರುತ್ತೆ. ಕೆಲವರಿಗೆ ಇದು ಇಷ್ಟ ಆಗದೆ ಇರಬಹುದು, ಬಟ್ ನನಗಂತೂ ಇದು ಇಷ್ಟ. ಈ ಥರ ಸಾಂಬಾರು ಮತ್ತು ಸೀಗಡಿ ಸಾಂಬಾರು ಉಪ್ಸಾರು ಎರಡೂ ಇಷ್ಟ. ಇದರಲ್ಲಿ ಸಾಂಬಾರು ಮಾತ್ರ ಮಾಡ್ತಾರೆ ಕರ್ಮೀನಲ್ಲಿ, ಅದು ತುಂಬ ಇಷ್ಟ ನನಗೆ. ನಾವು ಚಿಕ್ಕದ್ರಿಂದ ತಿಂದು ಅಭ್ಯಾಸ ಇರೋದ್ರಿಂದ ನನಗಿಷ್ಟ ಆಗುತ್ತೆ. ನೋಡೋಕ್ಕೆ ಇದು ಹೆಂಗನ್ಸುತ್ತೆ ಅಂದರೆ, ಕೆಲವರು ತಿಂದೇ ಇರೋರಿಗೆ ಇದೇನಪ್ಪ ಈ ಥರ ಎಲ್ಲ ಇದನ್ನ ಹಾಕೊಂಡು ಇದನ್ನು ತಿಂತಾರ ಅಂತಂತ ಅನ್ಸ್ಬೋದು. ನಾನೇ ಇವಾಗ ನೋಡಿರ್ತೀನಲ್ಲ ಈ ಥೈಲ್ಯಾಂಡ್ ಫುಡ್ಡು ಮತ್ತು ಈ ಚೈನಾ ಫುಡ್ ಎಲ್ಲ ನೋಡ್ತಾ ಇದ್ರೆ ಇದೇನು ಹಿಂಗೆ ತಿಂತಾರೆ ಇವರು ಅಂತ ನಾನು ಅನ್ಕೊಂತೀನಿ. ಸೊ ಹಾಗೆ ನಾವು ಇದನ್ನು ತಿನ್ನೋದನ್ನ ಬೇರೆ ಯಾರಾದರೂ ಈಗ ನಾನ್ ವೆಜಿಟೇರಿಯನ್ಸ್ ಏನಾದರೂ ನೋಡಿದ್ರೆ ಇದನ್ನು ತಿಂತಾರಾ ಅಥವಾ ಇದೇನು ಹಿಂಗೆಲ್ಲ ಮಾಡ್ಕೊಂಡು ತಿಂತಾರೆ ಅಂತಂತ ಅನ್ಸ್ಬೋದು. ಬಟ್ ನಮಗೆ ತಿಂದ ಅಭ್ಯಾಸ ಇರೋದ್ರಿಂದ ನಮಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಫಸ್ಟೇ ನಾನು ಕರ್ಮೀನ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ತೊಳ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಬಿಸಿನಲ್ಲಿ ತೊಳೆದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ ಅಂತ ಹೇಳಿ. ಹಾಗೆ ಇನ್ನೊಂದು ಸೈಡಲ್ಲಿ ಕುಕ್ಕರ್ ಇಟ್ಕೊಂಡು ನಾನು ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕೊತಾ ಇದ್ದೀನಿ. ತೊಗರಿಕಾಳು ಸಾಂಬಾರು ನಾವು ಹೇಗೆ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳ್ಳೋದು. ಕಾಳು ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿ ಒಂದು ಅರ್ಧ ಕೆ ಜಿ ಆಗುವಷ್ಟು ತೊಗರಿ ಕಾಳನ್ನ ನಾನು ತಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಎರಡು ಲೋಟ ಆಗುವಷ್ಟು ನೀರು ಹಾಕ್ಕೊಂಡು ನಾನೇನು ಕಾಳು ಬಿಡಿಸಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ತರಕಾರಿ ಅಂತ ಬೇರೆ ಯಾವುದೇ ಕ್ಯಾರೆಟು, ಬೀನ್ಸು ಅಥವಾ ಗೆಡ್ಡೆಕೋಸು ಈ ಥರ ಏನೂ ಹಾಕ್ತಾ ಇಲ್ಲ. ಬರೀ ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿಯಲ್ಲೂ ನಾವು ಗುಂಡು ಬದನೆಕಾಯಿ ಆ ಥರ ಎಲ್ಲ ಯೂಸ್ ಮಾಡೋದಕ್ಕಿಂತ ಈ ಮೈಸೂರು ಬದನೆಕಾಯಿ ಅಂತ ಉದ್ದುದ್ದ ಬದನೆಕಾಯಿ ಇರುತ್ತಲ್ಲ, ಅದು ಹಾಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಸಾಂಬಾರಿಗೆ ವೆಜಿಟೇಬಲ್ ಅಂತ ಹೇಳಿ ಆಲೂಗಡ್ಡೆ, ಬದನೆಕಾಯಿ ಇದೆಷ್ಟೇ ಸೂಟ್ ಆಗೋದು, ಬೇರೆ ಯಾವುದು ಸೂಟ್ ಆಗೋದಿಲ್ಲ. ಈ ಬದನೆಕಾಯಿ ಸಿಕ್ಕಿಲ್ಲ ಅಂತಂತಂದರೆ ಬೇರೆ ಕಡೆ ಹೋಗಾದ್ರೂ ತರ್ತಿದ್ರು ನಮ್ಮಪ್ಪ. ಇನ್ನು ಹಾಗೆ ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊನ ಹಾಕೊತಾ ಇದ್ದೀನಿ. ಟೊಮೊಟೊ ಮೀಡಿಯಮ್ ಸೈಜಲ್ಲಿ ಇದ್ದರೆ ಸಾಕು. ಏಕೆಂತಂತ ಹೇಳಿದ್ರೆ ನಾವು ಹುಣಸೆ ಹಣ್ಣು ಕೂಡ ಹಾಕ್ತೀವಲ್ಲ, ಸೊ ಹಾಗಾಗಿ ಒಂದು ಟೊಮೊಟೊ ಹಾಕಿದ್ರೆ ಸಾಕು. ತರಕಾರಿ ಕಾಳು ಎಲ್ಲ ಹಾಕಿದ್ಮೇಲೆ ಇಲ್ಲಿ ಸಾಂಬಾರು ಪುಡಿ ಹಾಕೊತಾ ಇದ್ದೀನಿ. ಸಾಂಬಾರು ಪುಡಿ ನೋಡ್ಕೊಂಡು ಹಾಕೊಬೇಕು. ತುಂಬ ಜಾಸ್ತಿ ಹಾಕೊಂಡ್ರೆ ಗಟ್ಟಿ ಆಗಿಬಿಡುತ್ತೆ, ತುಂಬ ಕಡಿಮೆ ಹಾಕೊಂಡ್ರೆ ತುಂಬ ತೆಳು ಆಗಿಬಿಡುತ್ತೆ. ತೆಳು ಗಟ್ಟಿ ಎರಡೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ. ತರಕಾರಿ ಕಾಳು ಸಾಂಬಾರು ಪೌಡರ್ ಎಲ್ಲ ಹಾಕಿದ ನಂತರ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಗಟ್ಟಿ ಏನಾದರೂ ಆದರೆ ಸ್ವಲ್ಪ ನೀರು ಹಾಕೋಣ, ಇಲ್ಲ ತೆಳು ಆದರೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಉಪ್ಪನ್ನ ಅರಳು ಉಪ್ಪು ಹಾಕ್ತಾ ಇದ್ದೀನಿ. ನಾವು ಆದಷ್ಟು ಎಲ್ಲ ಅಡುಗೆಗೂ ಅರಳುಪ್ಪನ್ನೇ ಯೂಸ್ ಮಾಡೋದು ಒಳ್ಳೆಯದು ಪುಡಿ ಉಪ್ಪಿಗಿಂತ. ಉಪ್ಪು ಹಾಕಿದ ನಂತರ ಮತ್ತೆ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೆ ಫಸ್ಟು. ಅದಾದ ನಂತರ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾದ್ಮೇಲೆ ಅದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರನ್ನು ಆಮೇಲೆ ಆ್ಯಡ್ ಮಾಡಿಕೊಂಡೆ. ಅದನ್ನೆಲ್ಲ ಹಾಕಿದ ನಂತರ ಎಲ್ಲ ನೀಟಾಗಿ ತಿರುಗಿಸ್ಕೊಂಡು ಸಾಂಬಾರು ಪುಡಿ ಎಲ್ಲ ಗಂಟಿಲ್ದಂಗೆ ಹೊಡ್ಕೊಂಡು ಅದನ್ನು ಸಫಲ್ ಮಾಡಿ ಅದಾದ ನಂತರ ಲಿಡ್ ಮುಚ್ಚಿ ಒಂದು ಎರಡು ಅಥವಾ ಮೂರು ವಿಜಿಲ್ನ ನಾವು ತೊಗೊಬೇಕಾಗುತ್ತೆ. ಹಸಿ ಕಾಳಾಗಿರೋದ್ರಿಂದ ಎರಡು ವಿಜಿಲ್ ತೊಗೊಂಡ್ರೆ ಸಾಕು, ಬೇಗ ಬೇಯಿಂದಿರುತ್ತೆ. ಒಣಗಿರೋ ಕಾಳುಗಳಾದರೆ ನಾಲ್ಕರಿಂದ ಐದು ವಿಜಿಲು ತೊಗೋಬೇಕಾಗುತ್ತೆ, ಇಲ್ಲಾಂದರೆ ಅದು ಬೆಂದಿರೋದೇ ಇಲ್ಲ. ಅದರಲ್ಲೂ ಅವರೆಕಾಳು ಇದೆಯಲ್ಲ, ಅದಂತೂ ಬೇಯೋದಿಲ್ಲ ಬೇಗ ಬೇಗ. ಇನ್ನು ಈ ಥರ ಸಾಂಬಾರಿಗೆ ಅವರೆಕಾಳು ತುಂಬ ಸೂಟಾಗುತ್ತೆ. ನಾನು ತೊಗರಿಕಾಯಿ ಇತ್ತಲ್ಲ ಅಂತ ಹೇಳಿ ಅದನ್ನು ಹಾಕೊಂಡು ಮಾಡ್ಕೊಂಡಿದ್ದೀನಿ. ಇನ್ನು ಸೈಡಲ್ಲಿ ನಾನು ಸಂಚಿತ್ಗೆ ಆಮ್ಲೆಟ್ ಹಾಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಒಂದು ಮೊಟ್ಟೆ ಒಡೆದೋಗಿತ್ತು, ಅದನ್ನು ಆಮ್ಲೆಟ್ ಮಾಡಿ ಅವನಿಗೆ ತಿನ್ಸೋಣ, ಹೇಗಿದ್ರು ಬಾಯ್ಲ್ಡ್ ಮೊಟ್ಟೆ ಅವ್ನು ತಿನ್ನೋದಿಲ್ಲ ಅಂತ ಅಂದ್ಕೊಂಡು ಅವನಿಗೆ ಆಮ್ಲೆಟ್ ಹಾಕೊತಾ ಇದ್ದೀನಿ. ಅದು ತೊಗೊಂಡು ಬರಬೇಕಾದ್ರೆ ಒಂದು ಒಡೆದೋಗಿತ್ತು. ಅದರಲ್ಲಿ almost egg white fifty percent ಹೊರಟೆ ಹೋಗಿತ್ತು. ಇನ್ನು ಎಲ್ಲೋ ಮತ್ತು ಫಿಫ್ಟಿ ಪರ್ಸೆಂಟ್ ಎಗ್ ವೈಟ್ ಇತ್ತು. ಸೊ ಸಾಕಾಗಲ್ಲ ಅಂತ ಹೇಳಿ ಇನ್ನೊಂದು ಮೊಟ್ಟೆನೂ ಸೇರಿಸಿ ಎರಡು ಮೊಟ್ಟೆ ಹಾಕ್ಬಿಟ್ಟು ನಾನು ಒಂದೇ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಮೋಸ್ಟ್ ಆಫ್ the time ನಾನು ಬರೀ ಮೆಣಸಿನ ಪುಡಿ, ಉಪ್ಪಿನ ಪುಡಿ ಹಾಕಿ ಅವನಿಗೆ ಆಮ್ಲೆಟ್ ಮಾಡಿಕೊಡ್ತೀನಿ.
ಇವತ್ತು ಹೇಗಿದ್ರು ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಚ್ಕೊಂಡಿದ್ನಲ್ಲ, ಅದರಲ್ಲೇ ಸ್ವಲ್ಪ ಎತ್ತಿಟ್ಕೊಂಡು ಆಮ್ಲೆಟ್ ಮಾಡಿಕೊಂಡೆ ನಾನು. ತವಾ ಬಿಸಿ ಆಗೋಕ್ಕಿಂತ ಮುಂಚೆನೇ ನಾನು ಆಮ್ಲೆಟ್ನ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇನ್ನು ಸಂಚಿತ್ಗೆ ಈ ಥರ ಆಮ್ಲೆಟನ್ನು ಸಪ್ರೇಟಾಗಿ ಕೊಟ್ಟರೆ ಮಾತ್ರ ತಿಂತಾನೆ. ಇನ್ನು ಊಟದ ಜೊತೆಗೆ ಏನಾದರೂ ಆಮ್ಲೆಟ್ ಕೊಟ್ಟರೆ ಆಮ್ಲೆಟ್ ಮಾತ್ರ ತಿಂತಾನೆ, ಅನ್ನ ತಿನ್ನೋದನ್ನು ಬಿಟ್ಬಿಡ್ತಾನೆ. ಸೊ ಹಾಗಾಗಿ ಊಟಕ್ಕಿಂತ ಮುಂಚೆ ಅಥವಾ ಊಟ ಆದಮೇಲೆ ನಾನು ಅವನಿಗೆ ಸಪ್ರೇಟಾಗಿ ಮಾಡಿಕೊಡ್ತೀನಿ. ಆಲ್ಮೋಸ್ಟ್ ಸ್ನ್ಯಾಕ್ಸ್ ಟೈಮಲ್ಲೇ ಮಾಡ್ಕೊಡೋದು. ಇವತ್ತು ಸ್ವಲ್ಪ ಲೇಟೇ ಆಗಿತ್ತು ಅಡುಗೆ ಮಾಡೋದು ಅಂತ ಹೇಳಿ ಅವನಿಗೆ ಬೇಗ ಮಾಡಿಕೊಟ್ಬಿಟ್ಟೆ. ಅಷ್ಟರಲ್ಲಿ ಕುಕ್ಕರ್ ವಿಸಿಲು ಸಹ ಬಂತು. ಹಾಗೆ ನಾನು ಸೈಡಲ್ಲಿ ಇನ್ನೊಂದು ಕುಕ್ಕರಲ್ಲಿ ರೈಸ್ಗೂ ಇಟ್ಕೊಂಡಿದ್ದೆ. ಇನ್ನು ಇನ್ನೊಂದು ಕಡೆ ಒಗ್ಗರಣೆಗೆ ಏನು ಬೇಕು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ. ಹಾಗೆ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೆ, ಕಾಯಿನೂ ಸಹ ತುರ್ದಿ ಇಟ್ಟಿದ್ದೆ ಮತ್ತು ಸ್ವಲ್ಪ ಪೀಸ್ ಕೂಡ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ನಾನು ಕರ್ಮೀನನ್ನ ಇಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿದ ತಕ್ಷಣ ತೊಳೆಯೋದಕ್ಕೆ ಹೋಗ್ಬೇಡ, ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದ್ಮೇಲೆ ತೊಳೆ ಅಂತ ನಮ್ಮ ಸಿಸ್ಟರ್ ಹೇಳಿದ್ಲು. ಸೊ ಹಾಗಾಗಿ ನಾನು ಫಸ್ಟೇ ಅದನ್ನು ಫ್ರೈ ಮಾಡಿ ಇಟ್ಬಿಟ್ಟೆ. ಸಾಂಬಾರ್ಗೆ ಹಾಕುವಷ್ಟರಲ್ಲಿ ಅದು ಪೂರ್ತಿ ತಣ್ಣಗಾಗಿರುತ್ತೆ ಅಂತ ಹೇಳಿ ಇಲ್ಲಿ ನಾನು ಪೂರ್ತಿ ತಣ್ಣಗಾಗಿತ್ತು, ಇವಾಗ ವಾಶ್ ಮಾಡ್ಕೊತಾ ಇದ್ದೀನಿ. ಅದು ವಾಶ್ ಮಾಡಬೇಕಾದ್ರೆ ಎಷ್ಟೊಂದು ಗಲೀಜು ಥರ ಬರುತ್ತೆ, ಒಂದು ಮೂರು ಸರಿ ನಾಲ್ಕು ಸರಿ ವಾಶ್ ಮಾಡ್ಕೋಬೇಕು. ಅದು ವಾಶ್ ಮಾಡಿದ ಮೇಲೆ ಈ ಕಡೆ ಮುದ್ದೆನೂ ಕೂಡ ಮಾಡಿಕೊಂಡೆ ನಾನು. ಅಷ್ಟರಲ್ಲಿ ಸಾಂಬಾರು ಕೂಡ ಎಲ್ಲ ನೀಟಾಗಿ ಆರಿತ್ತು. ಒಂದು ಕಡೆ ಮೊಟ್ಟೆನೂ ಕೂಡ ಬೇಯೋದಕ್ಕೆ ಅಂತ ಇಟ್ಟಿದ್ದೆ. ಫಸ್ಟ್ ಟೈಮ್ ಯಾವುದಾದ್ರೂ ಅಡುಗೆ ಟ್ರೈ ಮಾಡಬೇಕು ಅಂತಂತಂದರೆ ಒಂಥರ ಕ್ಯೂರಿಯಾಸಿಟಿ ಮತ್ತು ಹೇಗೆ ಬರುತ್ತೋ ಏನೋ ಅನ್ನೋ ಡೌಟ್ ಇರುತ್ತೆ ನಮಗೆ. ಅದರಲ್ಲೂ ಈ ಥರ ಸಾಂಬಾರುಗಳು ಮಾಡಬೇಕಾದ್ರೆ ಡೌಟ್ ಇರುತ್ತೆ. ಇನ್ನು ಯೂಟ್ಯೂಬಲ್ಲಿ ಯಾವುದಾದ್ರೂ ರೆಸಿಪಿ ನೋಡಿದ್ರೆ ಓಕೆ, ಹೇಗೋ ಒಂದು ಮಸಾಲೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಮಾಡ್ತೀನಿ. ಈ ಥರ ಟ್ರೆಡಿಷ್ನಲ್ ಆಗಿ ಅಂದರೆ ಊರ ಕಡೆ ಮಾಡೋ ಥರ ಮಾಡಬೇಕು ಅಂತಂದಾಗ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಯೋಚನೆ ಮಾಡಿಕೊಂಡೆ ಮಾಡ್ತಾ ಇರ್ತೀನಿ. ಇನ್ನು ಮುದ್ದೆನ ಬೇಯೋದಕ್ಕೆ ಅಂತ ಇಟ್ಬಿಟ್ಟು ನಾನು ಈ ಕಡೆ ಇನ್ನೊಂದು ಸಾರಿ ಕರ್ಮೀನನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ತ್ರೀ ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಕರ್ಮೀನೊಂದು ತಲೆ ಇರುತ್ತಲ್ಲ, ಅದು ಸ್ವಲ್ಪ ಕಹಿ ಬರುತ್ತೆ ಅಂತ ಹೇಳಿ ಅದನ್ನು ತೆಗೆದ್ಬಿಟ್ಟು ಹಾಗೆ ಮಾಡ್ತಾರೆ ಸಾಂಬಾರನ್ನ. ನಮ್ಮನೆಯಲ್ಲಿ ಆ ಥರ ಏನಿಲ್ಲ, ಪೂರ್ತಿ ಏನು ಕರ್ಮೀನು ಇರುತ್ತೆ ಅದನ್ನು ಪೂರ್ತಿ ಹಾಕ್ಕೊತೀವಿ. ಇಲ್ಲಿ ನಾನು ತೊಳಿಬೇಕಾದ್ರೆ ಒಂದಷ್ಟು ಕರ್ಮೀನಿನ ತಲೆಗಳೆಲ್ಲ ಬಿದ್ದೋಗ್ತಾ ಇತ್ತು. ಸರಿ, ಬಿದ್ದೋದದ್ದೆಲ್ಲ ಬಿಸಾಕ್ಬಿಡೋಣ ಅಂತ ಹೇಳಿ ನಾನು ಬಿಸಾಕ್ಬಿಟ್ಟೆ. ಇನ್ನು ಉಳಿದಿದ್ದು ಹಾಗೆ ಹಾಕಿ ನಾನು ಸಾಂಬಾರು ಮಾಡಿದೆ. ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿತ್ತು. ನನ್ನನ್ನು ಅಡುಗೆ ಆಯಿತಾ ಅಂತ ಹೇಳಿ ಕೇಳ್ಕೊಂಡು ಬಂದರು. ನಾನು ಅಷ್ಟರಲ್ಲಿ ಮುದ್ದೆ ಅನ್ನ ಎಲ್ಲ ರೆಡಿಯಾಗಿದೆ, ಏನಿಲ್ಲ ಇದಿಷ್ಟು ಒಗ್ಗರಣೆ ಕೊಟ್ಬಿಟ್ಟು ಹಾಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾರ್ಮಲಾಗಿ ಸುಮ್ಮನೆ ಮಾಡಿದ್ರೆ ಏನಿಲ್ಲ, ಇಷ್ಟು ಟೈಮ್ ತಗೊಳ್ಳೋದಿಲ್ಲ. ನಾನು ವೀಡಿಯೋ ಮಾಡ್ಕೊಂಡು ಮಾಡ್ತಾ ಇದ್ದೆ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತಗೋದು. ಅದರಲ್ಲೂ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಟೈಮ್ ಎಕ್ಸ್ಟ್ರಾ ತೊಗೊಂಡೆ ನಾನು. ಇನ್ನು ಸಾಂಬಾರೆಲ್ಲ ವಿಜಿಲೆಲ್ಲ ಹೋಗಿ ನೀಟಾಗಿ ಆರಿತ್ತು. ಅದಕ್ಕೆ ಆವಾಗಲೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಈ ಕಾಯಿ ತುರಿ ಮತ್ತು ಕಾಯಿ ಪೀಸಸ್ಸು ಮತ್ತು ಹುಣಸೆ ಹಣ್ಣು ಇದನ್ನೆಲ್ಲ ಹಾಕೋತಾ ಇದ್ದೀನಿ. ತೆಂಗಿನಕಾಯಿನ ಸ್ವಲ್ಪ ತುರಿದು ಹಾಕೊಬೇಕು, ಹಾಗೇನೆ ಸ್ವಲ್ಪ ಕಾಯಿ ಪೀಸಸ್ ಮಾಡಿ ಹಾಕೊಬೇಕು. ಆಗ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಕರ್ಮೀನ್ ಜೊತೆ ಅದನ್ನು ಮಧ್ಯ ಮಧ್ಯ ಕಾಯಿ ಪೀಸಸ್ ಸಿಕ್ಕಾಗ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹುಣಸೆಹಣ್ಣ ನಾನು ಫಸ್ಟೇ ನೆನೆ ಹಾಕೊಂಡಿದ್ದೆ, ಅದನ್ನು ನೀಟಾಗಿ ಹುಳಿ ಎಲ್ಲ ತೆಗೆದು ಅದನ್ನು ಸಾಂಬಾರ್ಗೆ ಹಾಕೋತಾ ಇದ್ದೀನಿ. ಈ ಸಾಂಬಾರ್ಗೆ ಹುಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಆವಾಗ ಸಾಂಬಾರು ಟೇಸ್ಟ್ ಬರುತ್ತೆ. ಕರ್ಮೀನು ಸ್ವಲ್ಪ ಲೈಟ್ ಬಿಟ್ಟರ್ ಇರೋದ್ರಿಂದ ಹುಳಿ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಹುಣಸೆಹಣ್ಣು ಹಾಕೊಂಡಿದ್ದೀನಿ, ಹಾಗೆಯೇ ಟೊಮೊಟೊ ಕೂಡ ಹಾಕೊಂಡಿದ್ದೀನಿ. ಇನ್ನು ಕೊನೆಯಲ್ಲಿ ನಾನು ಕರ್ಮೀನನ್ನು ಹಾಕೊತಾ ಇದ್ದೀನಿ. ಇದು ಜಾಸ್ತಿ ಹೊತ್ತು ನಾವು ಬೇಯಿಸೋ ಅವಶ್ಯಕತೆ ಇಲ್ಲ. ಸಾಂಬಾರೆಲ್ಲ ಕಾಳುಗಳು ತರಕಾರಿಗಳೆಲ್ಲ ನೀಟಾಗಿ ಬೆಂದ್ಕೊಂಡಿರುತ್ತೆ. ಲಾಸ್ಟಲ್ಲಿ ನಾವು ಕರ್ಮೀನು ಹಾಕ್ಕೊಂಡು ಅದನ್ನು ಸಹ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಸೊ ಹಾಗಾಗಿ ತುಂಬ ಏನು ಅದು ಬೇಯೋ ಅವಶ್ಯಕತೆ ಇರೋದಿಲ್ಲ. ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ನಾರ್ಮಲ್ ಫಿಶ್ ಸಾಂಬಾರು ಮಾಡಿದಾಗಲೂ ಅಷ್ಟೇನೆ, ತುಂಬ ಏನು ಬೇಯಿಸೋದಕ್ಕೆ ಹೋಗೋದಿಲ್ಲ. ಚಿಕನ್ ಮಟನ್ ಬೇಯಿಸ್ತೀವಲ್ಲ ಆ ಥರ ಏನು ಬೇಯಿಸೋಕೆ ಹೋಗೋದಿಲ್ಲ. ಅದೇ ಥರ ಇದು ಒಣಮೀನು ಕೂಡ ನಾವು ಹಾಗೇನೆ ಒಂದು ನಾಲ್ಕರಿಂದ ಐದು ನಿಮಿಷ ಮೈ ಬೇಯಿಸ್ಕೊಂಡ್ರೆ ಮುಗೀತು. ಇನ್ನು ಕೊನೆಯಲ್ಲಿ ನಾನು ಅದಕ್ಕೆ ಸ್ವಲ್ಪ ಒಗ್ಗರಣೆ ಕುಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿ, ಏನು ಸಾಂಬಾರು ಮಾಡ್ಕೊಂಡಿದ್ದೆ ಆ ಸಾಂಬಾರಲ್ಲಿ ಒಂದೆರಡು ಸೌಟಾಗುವಷ್ಟು ಎತ್ತಿ ಈ ಒಗ್ಗರಣೆ ಕೊಟ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಂತರ ನಾನು ಸಾಂಬಾರು ಪಾತ್ರೆಗೆ ಎಲ್ಲನೂ ಹಾಕೊತೀನಿ. ಸ್ವಲ್ಪ ಸಾಂಬಾರಿಗೆ ಲೈಟಾಗಿ ಒಗ್ಗರಣೆ ಕೊಡ್ಬೋದು ಅಂತಂತಂದರೆ ಈ ಸೌಟಲ್ಲೇ ಆರಾಮಾಗಿ ಒಗ್ಗರಣೆ ಕೊಡ್ಬೋದು. ಇಲ್ಲ ಅಂತಂತಂದರೆ ತಡ್ಕ ಪ್ಯಾನ್ ಇರಬೇಕು, ಅದರಲ್ಲಿ ಒಗ್ಗರಣೆನ ಆರಾಮಾಗಿ ಕೊಡ್ಬೋದು. ನನ್ನ ಹತ್ರ ತಡ್ಕ ಪ್ಯಾನ್ ಇರಲಿಲ್ಲ, ಸೊ ಹಾಗಾಗಿ ನಾನು ಚಿಕ್ಕ ಬಾಣಲಿನೇ ಇಟ್ಕೊಂಡು ಅದರಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂತಂದರೆ ಒಗ್ಗರಣೆ ಕೊಟ್ಟಾದ ನಂತರ ಸಾಂಬಾರನ್ನೇ ಇದ್ರೊಳಗಡೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸಾಂಬಾರು ಒಳಗಡೆ ಇದನ್ನು ಹಾಕ್ತೀನಿ. ನಾನು ಚೆನ್ನಾಗಿರೋ ತಡ್ಕ ಪ್ಯಾನ್ ತಗೋಬೇಕು ಅಂತ ನೋಡ್ತಾ ಇದ್ದೀನಿ. ಮೊನ್ನೆ ಈ ಸೇವೋ ಮಾಡ್ಕೊ ಹೋಗಿದಾಗಲೂ ಕೂಡ ನೋಡಿದೆ, ಸ್ವಲ್ಪ ಏನೋ ಕ್ವಾಲಿಟಿ ಏನು ಅಷ್ಟಾಗಿ ಚೆನ್ನಾಗಿರ್ಲಿಲ್ಲ. ನೋಡೋಣ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ಹಾಗೇನೆ ನಾನು ಪ್ರೈಸು ಕೂಡ ಕಡಿಮೆ ಇರೋದನ್ನೇ ನೋಡ್ತೀನಿ ಆದಷ್ಟು. ಸೊ ಹಾಗಾಗಿ ಲೇಟೇ ಆಗ್ತಾ ಇದ್ದೆ. ಮೊದಲು ನಾನು ಕಾಂಬೋ ಆಫರಲ್ಲಿ ಒಂದು ಸ್ಮ್ಯಾಶರು ಮತ್ತು ತಡ್ಕ ಪ್ಯಾನ್ ತಗೊಂಡಿದ್ದೆ. ಅದು ಜಸ್ಟ್ ಒನ್ ಫಿಫ್ಟಿನಲ್ಲೆಲ್ಲ ಸಿಕ್ಬಿಟ್ಟಿತ್ತು. ತುಂಬ ಗಟ್ಟಿಯಾಗಿತ್ತು, ತಿಕ್ಕಾಗಿ ಚೆನ್ನಾಗಿತ್ತು. ಅದೇ ಥರ ನೋಡ್ತಾ ಇದ್ದೀನಿ. ಫ್ಲಿಪ್ಕಾರ್ಟಲ್ಲಿ ತಗೊಂಡಿದ್ದೆ, ಅದೇ ಥರ ನೋಡ್ತಾ ಇದ್ದೀನಿ ಈಗಲೂ. ಈಗ ತುಂಬ ಪ್ರೈಸ್ ಜಾಸ್ತಿ ಆಗಿದೆ ಫ್ಲಿಪ್ಕಾರ್ಟಲ್ಲಿ. ನಾನು ಅದನ್ನು ಒಂದು ನಾಲ್ಕು ವರ್ಷದ ಹಿಂದೆ ಸಂಚಿತ ಚಿಕ್ಕವನಿರಬೇಕಾದ್ರೆ ಅನ್ನ ಸ್ಮ್ಯಾಶ್ ಮಾಡೋಕ್ಕೆ ಅಂತ ಸ್ಮ್ಯಾಶರ್ ತಗೊಳ್ಳೋಕ್ಕೋಸ್ಕರ ಅದನ್ನು ತಗೊಂಡಿದ್ದೆ ಅಮ್ಮ ಮನೆಯಲ್ಲಿ. ಸೊ ನಾನು ಈ ನಮ್ಮ ಮನೆಗೆ ಅಂತ ಈಗ ಬೇರೆ ನೋಡಿ ತಗೊಳ್ಬೇಕು. ಫೈನಲಿ ಕರ್ಮೀನ್ ಸಾರು ರೆಡಿ ಆಯಿತು. ಮುದ್ದೆ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರು ಬಿಸಿ ಸಾಂಬಾರಿಗಿಂತ ಅದ್ರದ್ದು ನೆಕ್ಸ್ಟ್ ಡೇ ಮಧ್ಯಾಹ್ನ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ವಿಡಿಯೋ ಮಾಡಿಕೊಂಡು ನಾನು ಅಡುಗೆ ಮಾಡಿದ್ದೆ ಲೇಟು, ಸೊ ಹಾಗಾಗಿ ಬೇಗ ಬೇಗ ಅವರಿಗೆ ಹಾಕೊಟ್ಬಿಟ್ಟು ಅದಾದ ನಂತರ ನಾನು ಇಲ್ಲಿ ಮೊಟ್ಟೆನ ಬಿಡಿಸ್ಕೊತಾ ಇದ್ದೀನಿ. ಮೊಟ್ಟೆ ಬಿಡಿಸಿ ಸಾಂಬಾರು ಒಳಗಡೆನೆ ಹಾಕ್ತಾ ಇದ್ದೀನಿ. ಈ ಥರ ಮೊಟ್ಟೆನ ಸಾಂಬಾರು ಒಳಗಡೆ ಹಾಕಿರೋದ್ರಿಂದ ಮೊಟ್ಟೆ ಎಲ್ಲ ಸಾಂಬಾರದ್ದು ಅಂಶ ಎಲ್ಲ ಹೀರ್ಕೊಂಡಿರುತ್ತಲ್ಲ, ಅದು ಟೇಸ್ಟ್ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಸಾಂಬಾರು ಮಾತ್ರ ತುಂಬ ಟೇಸ್ಟಾಗಿ ಆಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು.
ಆದರೂ ನೆಕ್ಸ್ಟ್ ಡೇ ತಿನ್ನೋಕ್ಕಂತೂ ಇನ್ನೂ ಚೆನ್ನಾಗಿತ್ತು. Chicken sambar, mutton sambar, chicken gravy, mutton gravy ಇದನ್ನೆಲ್ಲ ನಾವು ಹೋಟೆಲಲ್ಲೆಲ್ಲ ತಿನ್ಬೋದು. ಈ ಥರ ಸಾಂಬಾರುಗಳು ನಾವೇ ಮಾಡ್ಕೊಂಡು ತಿನ್ನಬೇಕಾಗಿರುತ್ತೆ. ಎಲ್ಲೂ ಸಿಗಲ್ಲ ಅಂತ ನನ್ನ ನನಗೆ ಗೊತ್ತಿರೋ ಪ್ರಕಾರ ಎಲ್ಲೂ ಸಿಗೋದಿಲ್ಲ. ಇದು ನಾವೇ ಮಾಡ್ಕೋಬೇಕು ಮನೆಯಲ್ಲಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂತ ಹೇಳಿದ್ರೆ, ತಿನ್ನಬೇಕು ಅಂತಂತ ಅನ್ಸಿದ್ರೆ ಈ ರೆಸಿಪಿ ನೋಡ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬಂದು ಬರುತ್ತೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.